ವಿರಾಟ್ ಕೊಹ್ಲಿ, ಸಲ್ಮಾನ್ ಖಾನ್, ಅಖಿಲೇಶ್ ಯಾದವ್ ಈ ಬಾಬಾ ಆಶ್ರಮಕ್ಕೆ ಪದೇ ಪದೇ ರಹಸ್ಯವಾಗಿ ಭೇಟಿ ಕೊಡುವುದೇಕೆ? ವರ್ಷದಲ್ಲಿ 2 ಬಾರಿ ಫೇಸ್ಬುಕ್ ಸಂಸ್ಥಾಪಕ ಮಾರ್ಕ್ ಜುಕರ್ಬರ್ಗ್ ಈ ಆಶ್ರಮಕ್ಕೆ ಬರುವುದೇಕೆ? ಆಪಲ್ ಸಂಸ್ಥಾಪಕ ಸ್ಟೀವ್ ಜಾಬ್ ಅವರು ತಮ್ಮ ಸ್ನೇಹಿತರ ಜೊತೆ ಈ ಆಶ್ರಮದಲ್ಲಿ ವರ್ಷದಲ್ಲಿ 3 ದಿವಸ ಇದ್ದಿದ್ದೇಕೆ? ಹಾಲಿವುಡ್ ನಟಿ ಜೂಲಿಯಾ ರಾಬರ್ಟ್ ಈ ಬಾಬಾನಿಂದ ಪ್ರಭಾವಿತಳಾಗಿದ್ದು ಯಾಕೆ? ನರೇಂದ್ರ ಮೋದಿ ಈ ಸಂತರನ್ನ ಕಂಡರೆ ಯಾಕೆ ಅಷ್ಟೊಂದು ಭಯ? ಮುಖೇಶ್ ಅಂಬಾನಿ ಹೆಚ್ಚು ಚಿಂತೆಯಲ್ಲಿ ಮುಳುಗಿದಾಗ ಈ ಆಶ್ರಮದಲ್ಲಿ ತಂಗುವುದ್ಯಾಕೆ? ಹೌದು, ದೊಡ್ಡ ದೊಡ್ಡ ಘಟಾನುಘಟಿಗಳು ಈ ಚಿಕ್ಕ ಆಶ್ರಮಕ್ಕೆ ಭೇಟಿ ಕೊಟ್ಟು ಈ ಬಾಬಾರ ಆಶ್ರಮ ಪಡೆಯುವುದು ನಿಜಕ್ಕೂ ಎಲ್ಲರನ್ನ ಇತ್ತೀಚೆಗೆ ತುಂಬಾನೇ ಕುತೂಹಲ ಕೆರಳಿಸಿದೆ. ಅಷ್ಟಕ್ಕೂ ಆ ಬಾಬಾ ಯಾರು? ಅಲ್ಲಿನ ನಿಗೂಢತೆ ಏನು? ಅಲ್ಲಿನ ಮಹತ್ವ ಏನು? ಬನ್ನಿ, ಆ ಎಲ್ಲ ಕುತೂಹಲ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ಅವರೇ ಆಂಜನೇಯನ ಅವತಾರ Neem Karoli Baba. ಅವರ ನಿಜವಾದ ಹೆಸರು ಲಕ್ಷ್ಮಣ್ ನಾರಾಯಣ್ ಶರ್ಮಾ. ಬಾಬಾ ಅನ್ನ ನಂಬಿದವರೆಲ್ಲರೂ ಅವರನ್ನ ಭಗವಾನ್ ಹನುಮಂತನ ಅವತಾರವೆಂದೇ ಕರೆಯುತ್ತಾರೆ. ತಾನೊಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಸ್ವತಃ ಬಾಬಾ ಹೇಳಿದರೂ ಜನರು ಮಾತ್ರ ಅವರನ್ನು ಹನುಮಂತನ ಅವತಾರ, ಅವಧೂತ ಎಂದು ಕೂಡ ನಂಬುತ್ತಾರೆ. Neem Karoli Baba 17ನೇ ವಯಸ್ಸಿಗೆ ಬಂದಾಗ ಅವರಿಗೆ ಜ್ಞಾನೋದಯವಾಗಿತ್ತು. ಇದೇ ಕಾರಣ ಸಂಸಾರವನ್ನ ಬಿಟ್ಟು ಆಧ್ಯಾತ್ಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಮನೆ ಬಿಟ್ಟು ಹೊರಡಲು ನಿರ್ಧಾರ ಮಾಡುತ್ತಾರೆ. ಆ ಸಮಯದಲ್ಲಿ ಬಾಬಾ ಲಕ್ಷ್ಮಣ್ ದಾಸ್ ಎಂದು ಕರೆಯಲ್ಪಡುವ Neem Karoli Baba 1958ರಲ್ಲಿ ತಮ್ಮ ಮನೆಯನ್ನ ತೊರೆಯುತ್ತಾರೆ. ತಮ್ಮ ಮನೆಯನ್ನ ತೊರೆದು ಧರ್ಮದ ಅನ್ವೇಷಣೆಯಲ್ಲಿ ಹೊರಡುತ್ತಾರೆ. ಈ ಸಮಯದಲ್ಲಿ ಅವರ ಜೇಬಿನಲ್ಲಿ ಒಂದು ಬಿಡಿಗಾಸು ಕೂಡ ಇರುವುದಿಲ್ಲ. ಇದೇ ಕಾರಣ ಸಿಕ್ಕ ಒಂದು ರೈಲನ್ನ ಹತ್ತುತ್ತಾರೆ. ಸ್ವಲ್ಪ ಸಮಯದ ನಂತರ ಯಾವಾಗ ರೈಲ್ವೆಯ ಟಿಕೆಟ್ ಕಲೆಕ್ಟರ್ ಬಂದಾಗ ಬಾಬಾ ಲಕ್ಷ್ಮಣ್ ಬಳಿ ಟ್ರೈನಿನ ಟಿಕೆಟ್ ಕೂಡ ಇರಲಿಲ್ಲ. ಇದೇ ಕಾರಣ ಟಿಕೆಟ್ ಕಲೆಕ್ಟರ್ ಅವರನ್ನ ಮುಂದಿನ ಸ್ಟೇಷನ್ ನಲ್ಲಿ ಬೋಗಿಯಿಂದ ಹೊರಗೆ ಹಾಕುತ್ತಾರೆ. ವಿಚಿತ್ರ ಏನಂದ್ರೆ, ಯಾವಾಗ ಇವರನ್ನ ಟಿಕೆಟ್ ಇಲ್ಲ ಅಂತ ಹೊರಗೆ ತಳ್ಳುತ್ತಾರೋ ಅಲ್ಲಿಂದ ಆ ಟ್ರೈನು ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದೆ ಹೋಗುವುದಿಲ್ಲ. ಅಲ್ಲಿದ್ದ ಒಬ್ಬ ಪ್ರಯಾಣಿಕ ಈ ವ್ಯಕ್ತಿಯನ್ನ ಅರಿದುಕೊಳ್ಳುತ್ತಾನೆ. ಈ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಲ್ಲ, ಇವರೊಬ್ಬ ದೈವ ಪುರುಷ, ಸಾಧು ಸಂತರು. ನೀವು ಅವರನ್ನ ಟ್ರೈನಿನಿಂದ ಹೊರಗೆ ದಬ್ಬಿದ್ದ ಕಾರಣ ಅದೊಂದು ಘೋರ ತಪ್ಪನ್ನ ಮಾಡಿದ್ದೀರಾ. ಇದೇ ಕಾರಣ ಈ ಟ್ರೈನು ಇಲ್ಲಿಂದ ಮುಂದೆ ಹೋಗುವುದಿಲ್ಲ. ಅವರ ಬಳಿ ಹೋಗಿ ಅವರನ್ನ ಕ್ಷಮೆ ಕೇಳಿ ಅವರನ್ನ ವಾಪಸ್ಸು ಟ್ರೈನಿನಲ್ಲಿ ಹತ್ತಿಕೊಳ್ಳಿ ಎಂದಾಗ ಮೊದಮೊದಲು TC ಆ ವ್ಯಕ್ತಿಯ ಮಾತನ್ನ ಕೇಳಿ ನಗುತ್ತಾನೆ. ಆದರೆ ಒಂದು ಗಂಟೆಯಾದರೂ ಆ ಟ್ರೈನ್ ಮಾತ್ರ ಸ್ಟೇಷನ್ ಬಿಟ್ಟು ಒಂದು ಇಂಚು ಕೂಡ ಮುಂದೆ ಹೋಗಲು ಸಾಧ್ಯವಾಗುವುದಿಲ್ಲ. ಜನರ ಆಕ್ರೋಶವನ್ನ ಎದುರಿಸಲು ಸಾಧ್ಯವಾಗದೆ ಟಿಸಿ ಹಾಗೂ ಟ್ರೈನ್ ಲೋಕೋ ಪೈಲಟ್ ಬಾಬಾ ಅವರನ್ನ ಮತ್ತೆ ಟ್ರೈನ್ನಲ್ಲಿ ಹತ್ತಿಸಿಕೊಳ್ಳಲು ಮುಂದಾಗುತ್ತಾರೆ. ಯಾವಾಗ ಲಕ್ಷ್ಮಣ ಬಾಬಾ ಟ್ರೈನ್ನಲ್ಲಿ ವಾಪಸ್ಸು ಕುಳಿತುಕೊಳ್ಳುತ್ತಾರೋ, ಇದ್ದಕ್ಕಿದ್ದ ಹಾಗೆ ಆ ಟ್ರೈನು ಅಲ್ಲಿಂದ ಚಲಿಸಲು ಪ್ರಾರಂಭಿಸುತ್ತದೆ. ಈ ಪವಾಡದಿಂದ ಇದ್ದಕ್ಕಿದ್ದ ಹಾಗೆ ಆ ಪ್ರದೇಶದಲ್ಲಿ ಲಕ್ಷ್ಮಣ ಬಾಬಾ ಹೆಸರುವಾಸಿಯಾಗುತ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆಲವು ವರ್ಷಗಳ ಹಿಂದೆ ವಿರಾಟ್ ಕೊಹ್ಲಿ ತಮ್ಮ ಜೀವನದ ಅತ್ಯಂತ ಕೆಟ್ಟ ಕ್ರಿಕೆಟ್ ಫಾರ್ಮ್ನಲ್ಲಿ ಇದ್ದರು ಹಾಗೂ ಅವರ ಮನೆಯಲ್ಲೂ ಕೂಡ ಎಲ್ಲವೂ ಸರಿ ಇರಲಿಲ್ಲ. ಅವರ ಸ್ನೇಹಿತರೊಬ್ಬರು ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಹೇಳುತ್ತಾರೆ, ವಿರಾಟ್ ಕೊಹ್ಲಿ ಹಾಗೂ ಅವರ ಹೆಂಡತಿ ಅನುಷ್ಕಾ ಶರ್ಮಾ ಇಬ್ಬರು ಕ್ರಿಕೆಟ್ನಿಂದ ಕೆಲವು ದಿವಸಗಳ ಕಾಲ ವಿರಾಮ ತೆಗೆದುಕೊಂಡು ಬಾಬಾ ಅವರ ಆಶ್ರಮಕ್ಕೆ ಹೋಗಿದ್ದರು. ಕೆಲವು ದಿನಗಳ ಕಾಲ ಅಲ್ಲೇ ಉಳಿದು ಧ್ಯಾನವನ್ನ ಮಾಡಿ ತದನಂತರ ಆಶ್ರಮದಲ್ಲಿ ಸಿಕ್ಕಂತಹ ಆಂಜನೇಯನ ಚಿಕ್ಕ ಮೂರ್ತಿಯನ್ನ ತಮ್ಮ ಕೊರಳಿನಲ್ಲಿ ಧರಿಸಿದ್ದರು. ಆ ಒಂದು ಆಂಜನೇಯನ ಮೂರ್ತಿಯನ್ನ ತಮ್ಮ ಕೊರಳಿನಲ್ಲಿ ಧರಿಸಿದ ಮೇಲೆ ಅವರ ಜೀವನದಲ್ಲಿ ಹಲವಾರು ಬದಲಾವಣೆಗಳಾಗಿವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಪಾಕಿಸ್ತಾನ ವಿರುದ್ಧ ಆಸ್ಟ್ರೇಲಿಯಾದಲ್ಲಿ ನಡೆದ T20 cricket ಮ್ಯಾಚ್ನಲ್ಲಿ ಕೊನೆಯ ಓವರ್ಗಳಲ್ಲಿ ಎರಡು ಸಿಕ್ಸರ್ಗಳನ್ನ ಬಾರಿಸಿ ಕೊರಳಿನಲ್ಲಿದ್ದ ಆಂಜನೇಯನ ಮೂರ್ತಿಗೆ ವಿರಾಟ್ ಕೊಹ್ಲಿ ಚುಂಬಿಸಿದ್ದರು. ಹೌದು ಸ್ನೇಹಿತರೆ, ನೀಮ್ ಕರೋಲಿ ಬಾಬಾ ಆಶ್ರಮದಲ್ಲಿ ಸಿಕ್ಕ ಆಶೀರ್ವಾದವೇ ಅವರನ್ನ ಮತ್ತೆ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಫಾರ್ಮ್ಗೆ ಮರಳುವಂತೆ ಮಾಡಿತ್ತು. ಇದು ಕೇವಲ ವಿರಾಟ್ ಕೊಹ್ಲಿಯ ಕಥೆಯಲ್ಲ. ರಜನಿಕಾಂತ್, ಅಮಿತಾಬ್ ಬಚ್ಚನ್, ಸಲ್ಮಾನ್ ಖಾನ್, ಮಹೇಂದ್ರ ಸಿಂಗ್ ಧೋನಿ, ರೋಹಿತ್ ಶರ್ಮಾ, ಕರೀನಾ ಕಪೂರ್, ಅಮಿತ್ ಶಹಾ, ಅಖಿಲೇಶ್ ಯಾದವ್ ಅಂತಹ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ಕ್ರೀಡಾಪಟುಗಳು, ಸಿನಿಮಾ ತಾರೆಯರು ಕೂಡ ನೀಮ್ ಕರೋಲಿ ಬಾಬಾ ಆಶ್ರಮಕ್ಕೆ ಆಗಾಗ ಭೇಟಿ ಕೊಡುತ್ತಾನೆ ಇರುತ್ತಾರೆ. ಬಾಬಾ ನಿಜವಾಗಿಯೂ ಹನುಮಂತನ ಅವತಾರ ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆ. ನೀಮ್ ಕರೋಲಿ ಬಾಬಾ ಅವರ ಮೂಲ ಹೆಸರು ಲಕ್ಷ್ಮೀನಾರಾಯಣ್ ಶರ್ಮಾ. ಅವರು ಬಜರಂಗ ಬಲಿಯ ಅವತಾರವೆಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ನೀಮ್ ಕರೋಲಿ ಬಾಬಾ ಅವರನ್ನ ಹನುಮಾನ್ಜಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಇದಕ್ಕೆ ಕಾರಣವೇನೆಂದರೆ ಬಾಬಾ ಅವರ ಜೀವನದಲ್ಲಿ ನಡೆದ ಅನೇಕ ಘಟನೆಗಳು ಅವರ ಸಾಮರ್ಥ್ಯ, ಶಕ್ತಿ ಮತ್ತು ದಯವನ್ನ ತೋರಿಸುತ್ತದೆ. ಇವರು ತಮ್ಮ ಭಕ್ತರಲ್ಲಿ ತಂದಂತಹ ಹಲವಾರು ಬದಲಾವಣೆಗಳೇ ಅವರನ್ನ ಹನುಮಾನಜಿಯ ಅವತಾರವೆಂದು ನಂಬಲು ಸಾಧ್ಯವಾಗಿದೆ. ನೀಮ್ ಕರೋಲಿ ಬಾಬಾ ಅವರು ಆಧ್ಯಾತ್ಮಿಕ ಪ್ರಗತಿಗೆ ಜನರನ್ನ ಪ್ರೇರಿಸುತ್ತಾರೆ ಮತ್ತು ದುಃಖವನ್ನ ತೊಡೆದು ಹೊಸ ಚೈತನ್ಯವನ್ನ ಭಕ್ತನಲ್ಲಿ ತುಂಬುತ್ತಾರೆ ಎನ್ನುವ ನಂಬಿಕೆ ಇದೆ. ಅಂದ ಹಾಗೆ ನೀಮ್ ಕರೋಲಿ ಬಾಬಾ 1901ರಲ್ಲಿ ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯ ಅಕ್ಬರ್ಪುರ್ ಗ್ರಾಮದಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸುತ್ತಾರೆ. ಅವರು 11 ವರ್ಷದಲ್ಲಿದ್ದಾಗಲೇ ನೀಮ್ ಕರೋಲಿ ಬಾಬಾ ಒಬ್ಬ ಬ್ರಾಹ್ಮಣ ಹುಡುಗಿಯನ್ನ ವಿವಾಹವಾಗುತ್ತಾರೆ. ಮದುವೆಯಾದ ಕೆಲವು ದಿನಗಳಲ್ಲಿ ಅವರು ತಮ್ಮ ಮನೆಯನ್ನ ತೊರೆದು ಸಾಧುವಾಗಿ ಭಾರತಾದ್ಯಂತ ಅಲೆಯಲು ಪ್ರಾರಂಭಿಸುತ್ತಾರೆ ಮತ್ತು ಹೋದಲ್ಲೆಲ್ಲ ತಮ್ಮ ಚಮತ್ಕಾರಗಳನ್ನ ಮಾಡಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಟ್ಟಿದ್ದಾರೆ.
Neem Karoli Baba ಅವರಿಗೆ ಭಾರತಕ್ಕಿಂತ ಹೆಚ್ಚಾಗಿ ವಿದೇಶದಲ್ಲಿ ಅತಿ ಹೆಚ್ಚು ಭಕ್ತರಿದ್ದಾರೆ. ಇದೇ ಕಾರಣ ವಿದೇಶದಲ್ಲಿಯೂ ಬಾಬಾ ಅವರ ಆಶ್ರಮಗಳನ್ನ ನೀವು ಹೆಚ್ಚಾಗಿ ಕಾಣಬಹುದು. America, Germany, France, Australia, Argentina, Mexico ಹಾಗೂ ಇನ್ನು ಹಲವಾರು ದೇಶಗಳಲ್ಲಿ ಅವರ ಭಕ್ತರಿದ್ದಾರೆ. ಆದರೆ ವರ್ಷಕ್ಕೊಮ್ಮೆ ಈ ಭಕ್ತರು ಹಿಮಾಲಯದಲ್ಲಿರುವ ಈ ಆಶ್ರಮಕ್ಕೂ ಭೇಟಿ ಕೊಟ್ಟು ಬಾಬಾ ಅವರ ಆಶ್ರಮ ಪಡೆಯುವ ವಾಡಿಕೆ ಇದೆ. ಬಾಬಾ ಕರೋಲಿ ಬಾಬಾ ಲಕ್ನೋ ಸೇರಿದಂತೆ ಹಲವಾರು ಸ್ಥಳಗಳಲ್ಲಿ ದೇವಾಲಯಗಳನ್ನ ಮತ್ತು ಯುಎಸ್ನ ಟೆಕ್ಸಾಸ್ನಲ್ಲಿ ಅತಿ ದೊಡ್ಡ ಆಶ್ರಮವನ್ನ ಹೊಂದಿದ್ದಾರೆ. ಅವರ ವೆಬ್ಸೈಟ್ ಪ್ರಕಾರ ಮಹಾರಾಜಿ ಕನಿಷ್ಠ ಪಕ್ಷ 108 ದೇವಸ್ಥಾನಗಳನ್ನ ಸ್ಥಾಪಿಸಿದ್ದಾರೆ. ವಿಚಿತ್ರ ಏನೆಂದರೆ ಇವರ ಆಶ್ರಮ ಹಿಮಾಲಯದಲ್ಲಿ ಇದ್ದರೂ ಕೂಡ ಇವರ ಆಶ್ರಮ ಸುತ್ತಮುತ್ತ ಮಾತ್ರ 6 ಹೆಡೆಯ ಸರ್ಪ ಮತ್ತು ಒಂದು ಸಿಂಹ ಯಾವಾಗಲೂ ಅಲ್ಲಿಗೆ ಬರುವ ಭಕ್ತಾದಿಗಳಿಗೆ ಕಾಣಿಸುತ್ತವೆ ಎನ್ನುವ ನಂಬಿಕೆ ಇದೆ. ಇದು ವಿಚಿತ್ರವಲ್ಲ, ಇದು ಪವಾಡ ಎನ್ನುತ್ತಾರೆ ಬಾಬಾ ಅವರ ಶಿಷ್ಯಂದಿರು. 60ರ ದಶಕದಲ್ಲಿ ಉತ್ತರಾರ್ಧದಲ್ಲಿ ಬಾಬಾ ರಾಮದಾಸ್ ಎಂದು ಕರೆಯಲ್ಪಡುವ ಅಮೆರಿಕನ್ ಒಬ್ಬ ಭಕ್ತ ನೀಮ್ ಕರೋಲಿ ಬಾಬಾ ಅವರ ಪವಾಡಗಳನ್ನ ಒಂದು ಪುಸ್ತಕದಲ್ಲಿ ಬರೆದು ನೂರಾರು ಪಾಶ್ಚಿಮಾತ್ಯರಿಗೆ ಇವುಗಳ ಬಾಬಾ ಅವರ ಪವಾಡಗಳ ಬಗ್ಗೆ ಅದರಲ್ಲಿ ಮಾಹಿತಿ ಕೊಟ್ಟು ಅವರ ಪವಾಡಗಳನ್ನ ಈ ರೀತಿ ಜಗತ್ತಾದ್ಯಂತ ಪ್ರಚಾರ ಮಾಡಿದ್ದರು. ನೀಮ್ ಕರೋಲಿ ಬಾಬಾ ತಮ್ಮ ಸಮಾಧಿಗಾಗಿ ವೃಂದಾವನದ ಭೂಮಿಯನ್ನ ಆರಿಸಿಕೊಂಡಿದ್ದರು. ಅವರು ಸೆಪ್ಟೆಂಬರ್ 10, 1973ರಂದು ಜೀವಂತ ಸಮಾಧಿಯಾಗಿದ್ದಾರೆ. ನಂತರ ಆಶ್ರಮದಲ್ಲಿ ಅವರಿಗಾಗಿ ದೇವಾಲಯವನ್ನ ಕೂಡ ನಿರ್ಮಿಸಲಾಗಿತ್ತು. ಅವರ ಪ್ರತಿಮೆಯನ್ನ ಜೂನ್ 15, 1976ರಂದು ಪ್ರತಿಷ್ಠಾಪಿಸಲಾಗಿದೆ. ಈ ಆಶ್ರಮಕ್ಕೆ ಮುಖ್ಯವಾಗಿ ಭೇಟಿ ಕೊಡುವ ಉದ್ದೇಶ ಇತ್ತೀಚೆಗೆ ಗೊತ್ತಾಗಿದೆ. ಅದೇನೆಂದರೆ ಈ ಆಶ್ರಮದಲ್ಲಿ ಎಂತಹ ಶ್ರೀಮಂತರಾಗಲಿ ಎಂತಹ ಬಡವರೇ ಆಗಲಿ 3 ದಿವಸಗಳ ಕಾಲ ಆಶ್ರಮದಲ್ಲಿ ಸಿಗುವಂತಹ ದೈವಿಕ ಮಂತ್ರವನ್ನ ಪಠಿಸಿ ಸಾತ್ವಿಕ ಊಟವನ್ನ ಮಾಡಿ ನೆಲದ ಮೇಲೆ ಮಲಗಿದರೆ ಅದೇನೋ ಒಂದು ದಿವ್ಯ ಶಕ್ತಿ ಮನುಷ್ಯನ ದುಃಖವನ್ನ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಅಂದ ಹಾಗೆ ನೀಮ್ ಕರೋಲಿ ಬಾಬಾ ಅವರ ಆಶ್ರಮ ಹಿಮಾಚಲ ಪ್ರದೇಶದ ಕುಮಾವ್ ಜಿಲ್ಲೆಯ ಕಂಚೈಯಲ್ಲಿದೆ. ಈ ಆಶ್ರಮದ ವಿಶೇಷತೆ ಏನೆಂದರೆ ಈ ಆಶ್ರಮ ಕೇವಲ 9 ತಿಂಗಳು ಮಾತ್ರ ತೆರೆದಿರುತ್ತದೆ. ಬಾಕಿ 3 ತಿಂಗಳು ಚಳಿ ಇರುವ ಕಾರಣ ಈ ಆಶ್ರಮವನ್ನ ಮುಚ್ಚಲಾಗುತ್ತದೆ. ಸ್ನೇಹಿತರೆ, ನಿಮಗೇನಾದರೂ ಅವಕಾಶ ಸಿಕ್ಕರೆ, ಜೀವನದಲ್ಲಿ ಏನಾದರೂ ತಪ್ಪುಗಳನ್ನ ಮಾಡಿದ್ದರೆ, ದುಃಖವನ್ನ ಅನುಭವಿಸುತ್ತಿದ್ದರೆ ಒಮ್ಮೆ ಆದರೂ ಈ ನೀಮ್ ಕರೋಲಿ ಬಾಬಾ ಆಶ್ರಮಕ್ಕೆ ಭೇಟಿ ಕೊಟ್ಟು ನಿಮ್ಮೆಲ್ಲ ದುಃಖ ದುಮ್ಮಾನಗಳನ್ನ ದೂರ ಮಾಡಿಕೊಳ್ಳಬಹುದು. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಜೈ ಕರೋಲಿ ಬಾಬಾ ಎಂದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.